Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಳಗ್ಗೆ ಬೇಗ ಎದ್ದು ನೆಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನಿವತ್ತು ತಿಂಡಿಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೋಯಾಬೀನ್ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಬರೀ ಸೋಯಾಬೀನ್ ಪಲಾವ್ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ತರಕಾರಿ ಜೊತೆಗೆ ಸ್ವಲ್ಪ ಸೋಯಾಬೀನ್ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಇನ್ನೇನು ಪಲಾವ್ ಆಯಿತು. ನನ್ನ ಮಗಳಿಗೆ ಇವಾಗ ರಜೆ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋದು, ಗಡಿಬಿಡಿ ಏನಿಲ್ಲ. ಇವತ್ತಿಂದ ರಜೆ ಸಿಕ್ಕಿದೆ ಅವಳಿಗೆ, ನಿನ್ನೆಗೆ ಎಕ್ಸಾಮ್ ಮುಗೀತು. ಹಾಗಾಗಿ ಪಲಾವ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಹಾಗೆ ಸಾಂಬಾರು, ತರಕಾರಿ ಸಾಂಬಾರಿತ್ತು, ನೈಟ್ ಮಾಡಿದ್ದೆ, ಅದೇ ಉಳಿದಿತ್ತು. ಅದನ್ನೆಲ್ಲ ಬಿಸಿ ಮಾಡಿ, ಹಾಲೆಲ್ಲ ಬಿಸಿ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಶಾಪಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಇಷ್ಟು ದಿನ ಸ್ವಲ್ಪ ಕಡಿಮೆ ಇತ್ತು ಬಿಸಿ, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಫಂಕ್ಷನ್ದು ಬಟ್ಟೆಗಳೆಲ್ಲ ಬಂದಿದೆ ಮದುವೆದು, ಹಾಗಾಗಿ ಬಟ್ಟೆಗಳನ್ನ ಸ್ಟಿಚ್ ಮಾಡೋಕ್ಕೆ ಇನ್ನು ಸ್ಟಾರ್ಟ್ ಮಾಡಬೇಕು. ಇನ್ನು ವೀಡಿಯೋ ಮಾಡೋಕ್ಕೆ ಜಾಸ್ತಿ ಆಗಲ್ಲ ನನಗೆ. ಇವಾಗ ಶಾಪ್ ಎಲ್ಲ ಮುಗಿಸ್ಕೊಂಡು ಕೆಲಸನ ಇವಾಗ ಮನೆಗೆ ಬಂದಿದ್ದೆ, ಮಧ್ಯಾಹ್ನ ಬಂದೆ, ಮತ್ತೆ ರಜಾ ಮಾಡಿದ್ದೆ. ಇವತ್ತು ನಮ್ಮೂರಲ್ಲಿ ದುರ್ಗೆ ಕೂರಿಸಿದ್ದಾರೆ ಅಲ್ವಾ, ಅದರದ್ದು ಪೂಜೆ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ದು. ಇವತ್ತಿಗೆ ಎರಡು ದಿನ ಆಯಿತು, ಆದರೆ ಹೋಗಿಲ್ಲ ನಾನು, ಹೋಗೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಹೊರಟಿದ್ದೀನಿ. ನಾನು ಮತ್ತು ನಮ್ಮ ಮನೆಯವರೆಲ್ಲ ಬರ್ತಾರೆ, ಅಂದರೆ ಇವ್ರದ್ದು ಪೂಜೆ ಮಾಡಿ ಇಡ್ಸಿದ್ದಾರೆ, ಹಾಗಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನೇನು ಸಿಂಪಲ್ ಸ್ಯಾರಿ ಉಟ್ಟಿದ್ದೀನಿ ನೋಡಿ ಇವತ್ತು, ಬ್ಲೂ ಕಲರ್, ಅಂದರೆ ಅಮ್ಮನವರಿಗೂ ಇವತ್ತು ಬ್ಲೂ ಕಲರ್ ಸ್ಯಾರಿ ಉಡ್ಸಿದ್ದಾರೆ, ಹಾಗಾಗಿ ನಾವು ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡು ಹೊರಟಿದ್ದೀವಿ. ನನ್ನ ಮಗ ನೋಡಿ ರೆಡಿಯಾಗಿದ್ದಾನೆ. ಆಗ ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮನವ್ರನ್ನ ನೋಡೋಕ್ಕೆ ಒಂದು ಚಂದ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಫ್ರೆಂಡ್ಸ್, ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮನೆ ಪಕ್ಕದ ಮನೆಯಲ್ಲಿ ಯಕ್ಷಗಾನ ಮಾಡಿಸ್ತಾರೆ, ಹಾಗಾಗಿ ನಾವು ಅಲ್ಲಿಂದ ಬೇಗ ಹೊರಡೋಣ ಅಂತ ಬೇಗ ಹೊರಟಿವಿ. ಇವಾಗ ಬಂದ್ವಿ. ಇಲ್ಲಿ ಯಕ್ಷಗಾನ ಅಂದರೆ ಮನೆ ಮನೆಗೆ ಬಂದು ಯಕ್ಷಗಾನ ಮಾಡ್ತಾರೆ, ಅಂದರೆ ಪೂಜೆ ಮಾಡಿ ಯಕ್ಷಗಾನ ಮಾಡಿ ಹೋಗ್ತಾರೆ. ಹಾಗಾಗಿ ನಾವು ಬೇಗ ಬಂದಿದ್ದೀವಿ.
ಬಳಿರಲಿ ಬಳಿರಲಿ ನುಡಿ ವೆಂಕಟಾನುತ್ತಿದ್ದು ತೆರೆಯಲು ಬಾಹುದ ಮುರಮದನನೆ ಕೇಳಿಯ.
ಓ ಮುರಮಥನ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೆನಿಸಿಕೊಂಡಂತಹ ನಿನ್ನ ಸಂಕಲ್ಪ ಏನಿದೆ ಎನ್ನುವುದಾಗಿ ತಿಳಿಯುವುದಕ್ಕೆ ಯಾರಿಂದಲೂ ಅಸಾಧ್ಯವಾದುದು.
ಹ್ಮ್ ಹಾ ಹ್ಮ್ ಹಾ ಹಾ
ಆದ್ರಿಂದು ನನ್ನನ್ನು ಕರೆಸಿದೆ ಅಂತ ಆದ್ರೆ ಕಾರಣ ಏನು ಅಂತ ಅರ್ಥ ಆಗಲಿಲ್ಲ ಅಣ್ಣ.
ಮಡದಿಯಾದಂತಹ ರುಕ್ಮಿಣಿ ಕೇಳಿಕೊಂಡ್ಲು ಮಗನಿಗೆ ಮದುವೆ ಮಾಡಬೇಕು ಎನ್ನುವುದಾಗಿ.
ಹೆಂಡತಿ ಏನು ಹೇಳಿದ್ರು? ಓ, ಮಗ ಯಾರು? ಮಗನಿಗೆ ಮದುವೆಯಾ?
ಹೌದೌದು, ಮನ್ಮಥನಿಗೆ ಎಂಟು ದಿನದೊಳಗೆ ಮದುವೆ ಮಾಡಿಸ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ.
ಹಾ, ಎಂಟು ದಿವಸದಲ್ಲಿ ಯಾರಿಗಾದ್ರೂ ಮದುವೆ ಮಾಡ್ಲಿಕ್ಕೆ ಆಗ್ತದ?
ಹಾ, ಅವಧಿ ಕೊಟ್ಟಾಯ್ತು.
ಮದುವೆ ಎಂಟೇ ದಿವಸದಲ್ಲಿ.
ಹೌದೌದು, ಈಗ ಏಳು ದಿನದ ಮಧ್ಯರಾತ್ರಿ ಕಳೆದು ಹೋಗಿದೆ.
ಎಷ್ಟು ದಿವಸ ಆಗಿದೆ? ಬೆಳಿಗ್ಗೆ ಅಂತ ಹೇಳಿದ್ರೆ
ಇನ್ನು ಹೆಚ್ಚಿಗೆ ದಿವಸ ಸಮಯ ಇಲ್ಲ ನಮಗೀಗ.
ಬೆಳಿಗ್ಗೆ ಅಂತ ಹೇಳಿದ್ರೆ ಮದುವೆ ಆಗದಿದ್ರೆ
ಮದುವೆ ಆಗ್ಬೇಕು, ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿದ್ಲು.
ಅಲ್ಲ ಮಲಗ್ತೇನೆ ಅಂತ ಹೇಳಿದ್ರ? ಯಾಕೆ ಮನೆ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ದು?
ಹಾ ಹ್ಮ್
ಅದಕ್ಕೆ ಹೇಳುದು, ಎಂಟೇ ದಿವಸದಲ್ಲಿ ಮದುವೆ ಮಾಡ್ತೇನೆ ಅಂತ ಹೇಳಿದ್ರಿ, ಮದುವೆ ಆಗದಿದ್ರೆ ಮನೆ ಬಿಡ್ತಾರೆ.
ಹಾ
ಒಂದು ವಿಷಯ ಹೇಳುದ, ಯಾರಿಗೆ ಮಾತು ಕೊಟ್ಟರು ಈ ಹೆಂಗಸರಿಗೆ ಮಾತು ಕೊಡಬಾರ್ದು.
ಏನು ಅದು ನಿಮ್ಮಲ್ಲೂ ನಿಮ್ಮ ಬಾಯಿಂದ ಬಂದದ್ದು ಒಳ್ಳೇದಾಯ್ತು.
ಈ ನನ್ನನ್ನು ಸೇರಿಸಬೇಡಿ ಕೆಲವರು ಅಂತ.
ಹಾ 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 ಯಾಕೆ?
ಯಾಕೆ ಇಂತಿಷ್ಟೇ ದಿವಸದಲ್ಲಿ ಇಂಥದ್ದೊಂದು ಕೆಲಸ ಮಾಡ್ತೇನೆ, ಇಂಥದ್ದೊಂದು ಒಳ್ಳೆ ಸೀರೆ ಅಥವಾ ಏನೋ ತಂದು ಕೊಡ್ತೇನೆ ಅಂತ ಮಾತು ಕೊಟ್ರಿ ಗಂಡಸರು ಕೆಟ್ರಿ ಎನ್ನುವುದೇ ಅರ್ಥ.
ಹ್ಮ್ ಹಾ ಈಗ ಕೆಟ್ಟಾಗಿದೆ, ಮಾನ ಉಳಿಸಬೇಕು ಅಂತ ಆದ್ರೆ ನೀನೇನಾದ್ರೂ ಮಾಡ್ಬೇಕು.
ನಿಮ್ಮ ತಂಗಿ ಆದ ನಾನು ಏನು ಮಾಡಬೇಕು ಹೇಳಿ ಆದದ್ದು ಮಾಡ್ತೇನೆ.
ಕಮಲಭೂಪನ ಮಗಳು ರತಿ ರತಿ ಎಂಬಾಕೆ ಯೋಗ್ಯವಾದ ಕನ್ಯೆ ಎನ್ನುವುದಾಗಿ ನಿಶ್ಚಯಿಸಿದ್ದೇನೆ.
ಹಾಗಾದ್ರೆ ನಾನು ಹೋಗಬೇಕಾದದ್ದು
ಆದಷ್ಟು ಬೇಗ ಕಮಲಾವತಿ ಪಟ್ಟಣಕ್ಕೆ ಹೋಗಬೇಕು.
ನಿನ್ನ ಅನುಗ್ರಹ ಆಶೀರ್ವಾದ ಇದೆ ಅಂತಾದ್ರೆ ಹೋಗ್ತೇನೆ.
ಮನೋವೇಗ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸುತ್ತೇನೆ.
ನಮೋ.
ಫ್ರೆಂಡ್ಸ್, ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye.